ಪರೀಕ್ಷಾ ಕೊಠಡಿಯ ವೀಕ್ಷಕರಿಗೆ ತರಬೇತಿ, 216 ಜನ ಪರೀಕ್ಷೆ ಕೊಠಡಿ ವೀಕ್ಷಕರು ತರಬೇತಿ. ಚಿಂತಾಮಣಿ: ಇದೇ ಮಾರ್ಚ್ 25ರಂದು ನಡೆಯಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಯ ಪರೀಕ್ಷಾ ಕೊಠಡಿಯ ವೀಕ್ಷಕರಾಗಿ ಕಾರ್ಯನಿರ್ವಹಿಸಲಿರುವ ಶಿಕ್ಷಕರಿಗೆ ಶಿಕ್ಷಣ ಇಲಾಖೆಯಿಂದ ತರಬೇತಿ ನೀಡಲಾಯಿತು. ನಗರದ ಡಿಲಿಜೆನ್ಸ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪರೀಕ್ಷಾ ಕೊಠಡಿಯ ವೀಕ್ಷಕರ ತರಬೇತಿ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿ ಉಮಾದೇವಿ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಯಾವುದೇ ಆತಂಕ, ಭಯ ಮೂಡುವಂತೆ ವರ್ತಿಸಬಾರದು ಎಂದು ಸೂಚಿಸಿದ್ದಾರೆ. 10ನೇ ತರಗತಿ ವಿದ್ಯಾಭ್ಯಾಸದ ಒಂದು ಮುಖ್ಯ ತಿರುವು. ಇಂತಹ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಆತಂಕ, ಭಯ ಮೂಡಿಸುವ ರೀತಿಯಲ್ಲಿ ಕೊಠಡಿ ವೀಕ್ಷಕರು ನಡೆಸಿಕೊಂಡರೆ ಪರೀಕ್ಷೆ ಬರೆಯಲು ವಿದ್ಯಾರ್ಥಿಗಳು ತಬ್ಬಿಬ್ಬರಾಗುತ್ತಾರೆ. ಆದ್ದರಿಂದ ನಯವಾಗಿ, ನಾಜೂಕಾಗಿ ಯಾವುದೇ ರೀತಿಯ ತೊಂದರೆಗಳು ಆಗದಂತೆ ಪರೀಕ್ಷೆ ನಡೆಸಿ ಎಂದರು. ಇನ್ನು ವಿದ್ಯಾರ್ಥಿಗಳು ಯಾರಾದರೂ ನಕಲು ಮಾಡಲು ಯತ್ನಿಸಿದಾಗ ಅಂಥವರ ವಿರುದ್ಧ ಕ್ರಮ ಜರುಗಿಸಿ ಎಂದರು. ಈ ವೇಳೆ ತರಬೇತಿಯಲ್ಲಿ 216 ಜನ ಪರೀಕ್ಷೆ ಕೊಠಡಿ ವೀಕ್ಷಕರು ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಎಸ್ಎಸ್ಎಲ್ಸಿ ಪರೀಕ್ಷೆಯ ನೋಡಲ್ ಅಧಿಕಾರಿ ರಾಜಣ್ಣ, ಯಗವಕೋಟೆ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ, ಕೆಂಚಾರ್ಲಹಳ್ಳಿ ಶಾಲೆಯ ಮುಖ್ಯೋಪಾಧ್ಯಾಯ ಶಿವಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.